Hello everyone, welcome back Curiosity Corner. ಇವತ್ತಿನ ನಮ್ಮ ತರಗತಿಯಲ್ಲಿ BA 4ನೇ ಸೆಮಿಸ್ಟರ್ನ kalagangotri 4ನೆಯ ಚಾತುರ್ಮಾಸ ಕನ್ನಡ ಲ್ಯಾಂಗ್ವೇಜ್ ಪಠ್ಯಪುಸ್ತಕದ ಸಂಕೀರ್ಣ ಭಾಗವನ್ನು, ಅದರಲ್ಲೂ ನಾಗಚಂದ್ರನ ಪದ್ಯ ಭಾಗವನ್ನು ನಾವಿವತ್ತು ತಿಳ್ಕೊಳ್ತಾ ಇದ್ದೇವೆ. ನಮ್ಮ ಹಳೆಗನ್ನಡದ ಕವಿಗಳಲ್ಲಿ ಅದರಲ್ಲೂ ರಾಮಾಯಣವನ್ನು, ಜೈನ ರಾಮಾಯಣವನ್ನು ಬರೆದಂತಹ ಪ್ರಸಿದ್ಧವಾದಂತಹ ಕವಿ ನಾಗಚಂದ್ರ. ನಾಗಚಂದ್ರನ ಪರಿಚಯವನ್ನು ನಾವು ನೋಡ್ಕೊಳ್ಳೋಣ. ಈತ ಬರೆದಿರುವಂತಹ ಜೈನ ರಾಮಾಯಣದ ಒಂದು ಭಾಗವನ್ನು ನಮಗೆ ಪಠ್ಯಪುಸ್ತಕವಾಗಿ ಇಟ್ಟಿದ್ದಾರೆ. ಅದರಲ್ಲಿ ಮುನ್ನೀರ್ ಬೆನ್ನೀರನೆ ಬೆರೆಸಲಣ್ಣ ತಣ್ಣೀರೊಳವೆ ಎಂಬ ಒಂದು ಪುಟ್ಟ ಪದ್ಯ ಭಾಗವನ್ನು ನಮಗೆ ಪದ್ಯ ಭಾಗವಾಗಿ ಇಟ್ಟಿರುವಂಥದ್ದು. ಇದನ್ನು ಇವತ್ತಿನ ತರಗತಿಯಲ್ಲಿ ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ ಹೊರಟಿದ್ದೇವೆ. ಮೊದಲಿಗೆ ನಾಗಚಂದ್ರನ ಪರಿಚಯವನ್ನು ಮಾಡ್ಕೊಳ್ಳೋಣ ಬನ್ನಿ. ನಾಗಚಂದ್ರ ಹಳಗನ್ನಡ ಕಾಲದ ಮಹತ್ವದ ಕವಿಗಳಲ್ಲಿ ಈತ ಒಬ್ಬ. ಈತನಿಗೆ ಆದಿಕವಿ ಎಂದು ಪ್ರಸಿದ್ಧನಾಗಿರುವ ಪಂಪನ ಮೇಲೆ ಅಪಾರವಾದ ಪ್ರೀತಿ ಮತ್ತು ಗೌರವ. ತನ್ನನ್ನು ಅಭಿನವ ಪಂಪ ಅಂತ ಕರ್ಕೊಳ್ಳುವುದರ ಮೂಲಕ ಪಂಪನ ಮೇಲಿನ ತನ್ನ ಗೌರವವನ್ನು ಈತ ಪ್ರಕಟಿಸಿದ್ದಾನೆ. ಅಭಿನವ ಪಂಪ ಎಂಬುದು ನಾಗಚಂದ್ರನಿಗೆ ಕೇವಲ ಒಣಪ್ರತಿಷ್ಠೆಯ ಅಭಿಧಾನವಲ್ಲ. ಪಂಪನ ಕಾವ್ಯದೃಷ್ಟಿ ಮತ್ತು ಜೀವನ ದೃಷ್ಟಿಗೆ ಸರಿಸಮವಾದ ಪ್ರೌಢಿಮೆಯನ್ನು ನಾಗಚಂದ್ರ ಹೊಂದಿರೋದ್ರಿಂದ ಆ ಅಭಿಧಾನ ಎನ್ನುವಂಥದ್ದು ಸಾರ್ಥಕವಾಗಿದೆ. ಅವನು ಪಂಪನಿಗೆ ಸರಿಸಮನಾದಂತಹ ಕೃತಿಯನ್ನು ರಚಿಸಿ ತಾನು ಪಂಪನ ಸರಿಸಮನಾಗಿ ನಿಲ್ಲಬಲ್ಲೆ ಎಂಬುದನ್ನು ಈತ ತೋರಿಸ್ಕೊಟ್ಟಿರೋದ್ರಿಂದ ಈ ಅಭಿನವ ಪಂಪ ಎಂದು ಇವನು ಕರ್ಕೊಂಡಿರೋದ್ರಲ್ಲಿ ಯಾವ ಒಂದು ಕೀಳರಿಮೆ ಅನ್ನೋದು ಇಲ್ಲ. ನಾಗಚಂದ್ರನ ಕಾವ್ಯಗಳೊಳಗೆ ಲಭ್ಯವಾಗಿರುವ ಆಧಾರ ನಾಗಚಂದ್ರನ ನಂತರದ ಕವಿ ಕಾವ್ಯಗಳಲ್ಲಿ ಕಂಡುಬರುವ ನಾಗಚಂದ್ರನಿಗೆ ಸಂಬಂಧಿಸಿದ ಆಧಾರ ಮತ್ತು ಆಧುನಿಕ ವಿದ್ವಾಂಸರ ಸಂಶೋಧನೆಯ ಫಲಿತಗಳಾಗಿ ಕಂಡುಬಂದಿರುವ ನಾಗಚಂದ್ರ ಮತ್ತು ಅವನ ಕೃತಿಗಳಿಗೆ ಸಂಬಂಧಿಸಿದ ಜ್ಞಾನದ ಆಧಾರದ ಮೇಲೆ ಕ್ರಿಸ್ತಶಕ 11ನೇ ಶತಮಾನದ ಕೊನೆಯ ಮತ್ತು 12ನೇ ಶತಮಾನದ ಪೂರ್ವಾರ್ಧ, 11 ಮತ್ತು 12ನೇ ಶತಮಾನ ಅಂದರೆ 1100 ಅಂತ ಕೂಡ ಹೇಳ್ತಾರೆ ಈತನ ಕಾಲವನ್ನು. ಆ ಕಾಲದಲ್ಲಿ ಈತ ಬದುಕಿದ್ದ ಅನ್ನುವಂಥದ್ದು. ಮತ್ತು ವಿಜಯಪುರ ಇವನು ಹುಟ್ಟಿದಂಥ ಊರು ಅಂತ ಸ್ಥಳ ಅಂತ ನಾವು ಹೇಳಿಕೆಯನ್ನು ನೀಡ್ಬೋದಾಗಿದೆ. ನಾಗಚಂದ್ರನ ಗುರು ಬಾಲಚಂದ್ರ ಮುನಿ ಅಂತನೂ, ಹೊಯ್ಸಳರ ಒಂದನೆಯ ಬಲ್ಲಾಳನ ಆಶ್ರಯದಾತ ಈತ ಅಂತಲೂ ನಮಗೆ ತಿಳಿದು ಬಂದಿರುವಂಥ ವಿಷಯ. ನಾಗಚಂದ್ರ ಎರಡು ಪ್ರೌಢ ಕಾವ್ಯಗಳನ್ನು ರಚಿಸಿದ್ದಾನೆ. ಅವನ ಮೊದಲ ಕಾವ್ಯ ಮಲ್ಲಿನಾಥ ಪುರಾಣ ಮತ್ತು ಎರಡನೆಯದು ರಾಮಚಂದ್ರ ಚರಿತ ಪುರಾಣ ಅಥವಾ ಇದನ್ನು ಪಂಪ ರಾಮಾಯಣ ಅಂತಲೂ ಕರೀತಾರೆ. ಪಂಪ ಆದಿ ತನಗಿಂತ ಇಂದಿನ ಕವಿಗಳ ಧಾರ್ಮಿಕ ಲೌಕಿಕ ಕಾವ್ಯ ಪರಂಪರೆಗೆ ಭಿನ್ನವಾಗಿ ನಾಗಚಂದ್ರ ತನ್ನೆರಡೂ ಕಾವ್ಯಗಳನ್ನು ಜೈನ ಪುರಾಣ ಪರಿಧಿಯಲ್ಲೇ ರಚಿಸಿದ್ದಾನೆ. ಈತ ಜೈನ ಧರ್ಮೀಯನಾಗಿದ್ದರಿಂದ ಜೈನ ಧರ್ಮಕ್ಕೆ ಸಂಬಂಧಿಸಿದ ಹಾಗೆ ಆ ಕೃತಿಗಳನ್ನು ಈತ ರಚಿಸಿದ್ದಾನೆ. ನಾಗಚಂದ್ರನ ಕಾಲದ ವೇಳೆಗೆ ಜೈನ ಧರ್ಮದ ಅಸ್ತಿತ್ವಕ್ಕೆ ಒದಗಿದ್ದಂಥ ಅಪಾಯ ಮತ್ತು ಸ್ವತಃ ನಾಗಚಂದ್ರನಿಗೆ ತನ್ನ ಜೈನ ಧರ್ಮದ ಮೇಲಿದ್ದಂಥ ನಿಷ್ಠೆಯ ಕಾರಣಗಳಿಂದ ಎರಡೂ ಕಾವ್ಯಗಳನ್ನು ಧಾರ್ಮಿಕ ಕಾವ್ಯಗಳಾಗಿಯೇ ರಚಿಸಲು ಕಾರಣ ಇದೇ ಆಗಿರ್ಬೋದು ಅನ್ನುವಂಥದ್ದು ವಿದ್ವಾಂಸರ ಅಭಿಪ್ರಾಯ ಕೂಡ ಆಗಿದೆ. ರಾಮಚಂದ್ರ ಚರಿತ ಪುರಾಣ ಅಥವಾ ಪಂಪರಾಮಾಯಣ ಅಂತ ಏನು ಕರಿತೀವಿ, ಅದು ನಾಗಚಂದ್ರನ ಪ್ರಸಿದ್ಧವಾದಂತಹ ಮಹಾಕಾವ್ಯ. ಪ್ರಾಕೃತ ಭಾಷೆಯ ವಿಮಲ ಸೂರ್ಯ ಪೌಮಾಚರಿಯಿಂದ ವಸ್ತುವನ್ನು ತೆಗೆದುಕೊಂಡು ಕನ್ನಡದಲ್ಲಿ ಮೊದಲ ಜೈನ ರಾಮಾಯಣವನ್ನು ನಾಗಚಂದ್ರ ರಚಿಸಿದ್ದಾನೆ. ಪಂಪರಾಮಾಯಣ ವಾಲ್ಮೀಕಿ ರಾಮಾಯಣಕ್ಕಿಂತ ಹಲವು ದೃಷ್ಟಿಯಲ್ಲಿ ಇದು ಭಿನ್ನವಾಗಿದೆ. ತನ್ನ ಧರ್ಮದ ತತ್ವಗಳ ಪ್ರತಿಪಾದನೆ ಮತ್ತು ಆಶಯಕ್ಕೆ ತಕ್ಕಂತಹ ರಾಮಾಯಣದ ಪಾತ್ರ ಮತ್ತು ಘಟನೆಗಳನ್ನು ಹೊಂದಿಸಿಕೊಂಡು ಈ ಕಾವ್ಯವನ್ನು ಆತ ರಚನೆ ಮಾಡಿದ್ದಾನೆ. ಇಲ್ಲಿ ಬರುವಂತಹ ಪಂಪರಾಮಾಯಣ ಅಥವಾ ರಾಮಚಂದ್ರ ಚರಿತ ಪುರಾಣ ಅನ್ನುವಂಥ ಕೃತಿ ಏನಿದೆ, ಇಲ್ಲಿ ಈತ ಜೈನ ಧರ್ಮವನ್ನು ಅನುಸರಣೆಯನ್ನು ಮಾಡಿ ಆತನ ಧಾರ್ಮಿಕ ಧರ್ಮದ ಮೇಲಿದ್ದಂತಹ ಏನು ಗೌರವ ಆಗಿರ್ಬೋದು, ನಿಷ್ಠೆ ಆಗಿರ್ಬೋದು, ಇದನ್ನು ಇವನು ಎತ್ತಿ ತೋರಿಸೋದ್ರ ಮುಖಾಂತರ ಮತ್ತು ಜೈನ ರಾಮಾಯಣ ಇದು ಆಗಿರೋದ್ರಿಂದ, ಜೈನ ಧರ್ಮಕ್ಕೆ ಸಂಬಂಧಿಸಿದಂತಹದ್ದಾಗಿರೋದ್ರಿಂದ ರಾಮಾಯಣ ನಮ್ಮ ಮೂಲ ರಾಮಾಯಣ ಏನಿದೆಯಲ್ಲ ಅದಕ್ಕಿಂತನೂ ಭಿನ್ನವಾಗಿರುತ್ತೆ. ಮತ್ತು ಜೈನ ಧರ್ಮದ ತತ್ವಗಳಿಗೆ ಇದು ಸಿಮಿಲಾರ್ ಆಗಿರುತ್ತೆ. ಅಂದರೆ ಜೈನ ಧರ್ಮದಲ್ಲಿ ಏನು ಅಹಿಂಸಾ ತತ್ವವನ್ನು ಪರಿಪಾಲನೆ ಮಾಡ್ತಾರೆ. ಅಂದರೆ ಇಲ್ಲಿ ರಾವಣ ಅಹಿಂಸಾವಾದಿ, ಅವನಿಗೆ ಸೀತೆಯ ಮೇಲೆ ವ್ಯಾಮೋಹ ಹುಟ್ಟುವಂಥದ್ದು ಮತ್ತು ರಾಮನನ್ನು ಯುದ್ಧ ಮಾಡಲಿಕ್ಕೆ ರಾಮನನ್ನು ಆಹ್ವಾನ ಮಾಡ್ಕೊಳ್ಳಲ್ಲ ಅವನು. ಅವನಿಗೆ ಅರಿವಾಗಿ ಸೀತೆಯನ್ನು ಬಿಟ್ಕೊಡುವಂಥದ್ದು. ಅವನು ಯಾವುದೋ ಒಂದು ವ್ಯಾಮೋಹಕ್ಕೆ ಒಳಗಾಗಿ ಕಾಲವಶದಿಂದ ಆತ ಈ ರೀತಿ ಸೀತೆಯ ಮೇಲೆ ವ್ಯಾಮೋಹಕ್ಕೆ ಒಳಗಾಗ್ತಾನೆ ಅನ್ನುವಂಥದ್ದು ಜೈನ ಧರ್ಮದ ಪ್ರಕಾರ ನಾಗಚಂದ್ರ ಈ ಕೃತಿಯನ್ನು ರಚನೆ ಮಾಡಿರೋದ್ರಿಂದ ಅಹಿಂಸಾ ತತ್ವವನ್ನು ಇಲ್ಲಿ ಎತ್ತಿ ತೋರಿಸುವಂಥದ್ದು. ಮತ್ತು ಇಲ್ಲಿನ ಪಾತ್ರಗಳು ಸಹ ಬೇರೆ ಬೇರೆ ಹೆಸರುಗಳನ್ನು ಪಡ್ಕೊಳ್ತವೆ. ರಾಮನ ಹೆಸರು ಇಲ್ಲಿ ಬಲದೇವ ಅಂತ ಬರುತ್ತೆ, ಮತ್ತು ಲಕ್ಷ್ಮಣ ವಾಸುದೇವ, ರಾವಣ ಪ್ರತಿವಾಸುದೇವ, ಹೀಗೆ ಹೆಸರುಗಳು ಜೈನ ಧರ್ಮಕ್ಕೆ ತಕ್ಕಂತೆ ನಾಗಚಂದ್ರ ಬದಲಾವಣೆಯನ್ನು ಸಹ ಮಾಡಿಕೊಂಡಿದ್ದಾನೆ. ರಾಮ ಲಕ್ಷ್ಮಣನನ್ನು ಸಾರಿ ರಾಮ ರಾವಣನನ್ನು ಇಲ್ಲಿ ಕೊಲ್ಲೋದಿಲ್ಲ, ಲಕ್ಷ್ಮಣ ಕೊಲ್ತಾನೆ. ಜೊತೆಗೆ ಇಲ್ಲಿಯ ರಾವಣ ರಾಕ್ಷಸನಲ್ಲ ಅಥವಾ ದುಷ್ಟನಲ್ಲ, ಪರಸ್ತ್ರೀಯನ ಮೋಹಗೊಳಿಸುವಂಥವನು ಅಲ್ಲ ಇವನು, ಉದಾತ್ತ ಮಹಾನುಭಾವವನ್ನು ಹೊಂದಿರುವಂಥವನು. ಹೇಗೆ ಅಂದರೆ ನಮಗೆಲ್ರಿಗೂ ಗೊತ್ತಿರೋ ಹಾಗೇನೆ ದುರ್ಲಂಗ್ಯಾಪುರ ಅನ್ನುವಂಥ ದುರ್ಲಂಗ್ಯಾಪುರದ ಅರಸ ನಳಕೂಬರ ಲಂಗ್ಯ ದುರ್ಲಂಗ್ಯ, ಲಂಗ್ಯ ಅಂದರೆ ಲಂಘಿಸಲಿಕ್ಕೆ ಸಾಧ್ಯವಾಗುವಂಥದ್ದು, ದುರ್ಲಂಗ್ಯ ಅಂದರೆ ಅದನ್ನು ಪಡ್ಕೊಳ್ಳಿಕ್ಕೆ ಲಂಘಿಸಲಿಕ್ಕೆ ಸಾಧ್ಯ ಆಗದೇ ಇರುವಂಥದ್ದು ದುರ್ಲಂಗ್ಯಾಪುರ. ಆ ಊರಿನ ಅರಸ, ದುರ್ಲಂಗ್ಯಾಪುರದ ಅರಸನಾದಂತಹ ನಳಕೂಬರನ ಪತ್ನಿ ಉಪರಂಬೆ ಅನ್ನುವಂಥವಳು ರಾವಣನ ಒಂದು ಅವನ ಲಕ್ಷಣಗಳಿಗೆ, ಅವನ ಜೀವನದ ಕ್ರಮಕ್ಕೆ, ಅವನ ಒಂದು ಇಲ್ಲಿ ಇದಕ್ಕಿಂತ ಮುಂಚೆ ಮನ್ಮಥ, ರತಿ ಮನ್ಮಥ ಅನ್ನುವಂಥದ್ದನ್ನು ನಾವು ಕೇಳಿದ್ದೇವೆ. ಮನ್ಮಥ ಹೇಗೆ ಇಡೀ ಸೃಷ್ಟಿಯಲ್ಲಿ ಅವನು ಎಲ್ರಿಗಿಂತನೂ ಗಂಡಸರಲ್ಲಿ ಮನ್ಮಥ ಅತೀ ಸುಂದರವಾಗಿದ್ದನು, ಮೋಹ ಭರಿತನಾಗಿದ್ದನು. ಅವನು ಎಷ್ಟು ಬ್ಯೂಟಿಫುಲ್ ಆಗಿದ್ನಲ್ಲ, ಅವನಿಗೆ ಸರಿಸಮನಾಗಿ ಏನಾದರೂ ಕಾಂಪಿಟೇಷನ್ ಕೊಡುವಂಥವ್ರಿದ್ದರೆ ಅದು ರಾವಣ. ರಾವಣ ಒಬ್ಬ ಮನ್ಮಥನಿಗಿಂತನೂ ಹೆಚ್ಚಾಗಿ ಮನ್ಮಥನಿಗೆ ಸರಿಸಮನಾಗಿ ಕಾಂಪಿಟೇಷನ್ ಕೊಡುವಂಥವನು ಇದ್ದ. ಹೀಗಾಗಿ ಇಂತಹ ಗುಣಗಳಿಗೆ ಮತ್ತು ರಾವಣ ತುಂಬ ವಿದ್ಯೆಗಳನ್ನು ಕಲಿತಿದ್ದಾನೆ, ಎಷ್ಟೋ ದೇವರುಗಳ ಮೊರೆ ಅಂದರೆ ಎಷ್ಟೋ ದೇವರುಗಳನ್ನು ಒಲಿಸ್ಕೊಂಡಿದ್ದಾನೆ, ಸಾಕಷ್ಟು ವಿದ್ಯೆಗಳನ್ನು ಕಲಿತಿದ್ದಾನೆ. ಈ ಒಂದು ಜೀವನ ಕ್ರಮದ ಅವನ ಈ ಒಂದು ಜೀವನ ಕ್ರಮಕ್ಕೆ ವ್ಯಾಮೋಹಿತಳಾಗಿ ಉಪರಂಬೆನೂ ಸಹ ಅವಳು ಅಪ್ರತಿಮ ಸುಂದರಿನೇ ಆಗಿದ್ಲು. ಅವಳು ಸಹ ರಾವಣನ ಒಂದು ಕೀರ್ತಿಯಾಗಿರ್ಬೋದು, ಅವನ ರೂಪಕ್ಕೆ ಮೋಹಭರಿತಳಾಗಿ ತನ್ನನ್ನು ವಿವಾಹ ಆಗಬೇಕು ಅಂತ ರಾವಣನಲ್ಲಿ ಕೇಳ್ಕೊಳ್ತಾಳೆ. ಅಂದರೆ ರಾವಣ ದುರ್ಲಂಗ್ಯಾಪುರವನ್ನು ವಶಪಡಿಸ್ಕೊಳ್ಬೇಕು ಅಂತ ಆ ಊರಿಗೆ ಹೋದಾಗ ದುರ್ಲಂಗ್ಯಾಪುರವನ್ನು ಎಷ್ಟೇ ಪ್ರಯತ್ನ ಪಟ್ಟರೂ ಇವನಿಂದ ವಶಪಡಿಸ್ಕೊಳ್ಳಿಕ್ಕೆ ಆಗ್ತಾ ಇರೋದಿಲ್ಲ. ತುಂಬ ದಿನಗಳ ಯುದ್ಧ ಆಗುತ್ತೆ. ಆದ್ರೂ ರಾವಣ ದುರ್ಲಂಗ್ಯಾಪುರದ ನಳಕೂಬರ ರಾಜನನ್ನು ಸೋಲಿಸಲಿಕ್ಕೆ ಸಾಧ್ಯ ಆಗೋದೇ ಇಲ್ಲ. ಆಗ ಇವನ ಕೀರ್ತಿ ಮತ್ತು ಒಂದಷ್ಟು ರಾವಣನ ವಿಷಯಗಳನ್ನು ತಿಳ್ಕೊಂಡು ಅವನಿಗೆ ವ್ಯಾಮೋಹ ಭರಿತಳಾಗಿದ್ದಂತಹ ಉಪರಂಭೆ ರಾವಣನಿಗೆ ಹೇಳ್ತಾಳೆ, ಈ ದುರ್ಲಂಘ್ಯಪುರವನ್ನು ಅಷ್ಟು ಸುಲಭವಾಗಿ ಲಂಘಿಸಲಿಕ್ಕೆ ಸಾಧ್ಯ ಇಲ್ಲ, ಅದನ್ನು ಯಾವ ರೀತಿ ಪಡ್ಕೊಳ್ಬೇಕು ಅನ್ನುವಂಥ ವಿದ್ಯೆಯನ್ನು ನಾನು ನಿನಗೆ ಹೇಳ್ಕೊಡ್ತೀನಿ, ಆದರೆ ನೀನು ನನ್ನನ್ನು ಅಂದರೆ ನಾನು ಮೊದಲು ನಿನಗೆ ಹೇಳ್ಕೊಡ್ತೀನಿ, ಅದಾದ ನಂತರ ನಾನು ಏನು ಹೇಳ್ತೀನಿ ಅದನ್ನು ನೀನು ನನಗೆ ನೆರವೇರಿಸ್ಕೊಡ್ಬೇಕು ಅಂತ ಮಾತು ತಗೊಳ್ತಾಳೆ. ಸರಿ, ರಾವಣ ದುರ್ಲಂಘ್ಯಪುರವನ್ನು ಲಂಘಿಸಬೇಕಾಗಿರುತ್ತೆ, ಪಡ್ಕೊಳ್ಬೇಕಾಗಿರುತ್ತೆ. ಆದ್ದರಿಂದ ಉಪರಂಭೆಯ ಒಂದು ಇದಕ್ಕೆ ಸರಿ ಅಂದ್ಬಿಟ್ಟು ನಾನು ವಿದ್ಯೆಯನ್ನು ಕಲಿತೀನಿ, ಅದು ಯಾವ ವಿದ್ಯೆ ಹೇಳ್ಕೊಡು ಅಂದ್ಬಿಟ್ಟು ಉಪರಂಭೆಯಿಂದ ವಿದ್ಯೆಯನ್ನು ಆತ ಪಡ್ಕೊಳ್ತಾನೆ. ವಿದ್ಯೆಯನ್ನು ಪಡ್ಕೊಂಡು ಆದ ನಂತರ ಉಪರಂಭೆಯ ಗಂಡ ಏನಿರ್ತಾನೆ ನಳಕೂಬರ, ಆತನನ್ನು ರಾವಣ ಸೋಲಿಸ್ತಾನೆ. ಸೋಲಿಸ್ಬಿಟ್ಟು ರಾಜ್ಯವನ್ನು ಗೆದ್ಕೊಳ್ತಾನೆ. ಅದಾದ ನಂತರ ಉಪರಂಭೆ ಬಂದ್ಬಿಟ್ಟು, ನಾನು ದುರ್ಲಂಘ್ಯಪುರವನ್ನು ಲಂಘಿಸಲಿಕ್ಕೆ ನಿನಗೆ ವಿದ್ಯೆಯನ್ನು ಹೇಳಿಕೊಟ್ಟೆ, ಅದನ್ನು ಪಡ್ಕೊಳ್ಳಿಕ್ಕೆ ನಾನು ಸಹಕಾರಿಯಾದೆ. ಈಗ ನಾನು ನಿನಗೆ ಒಂದು ನಾನು ನಿನಗೆ ವಿದ್ಯೆ ಕಲಿಸಿದಾಗ ನನಗೆ ನೀನೊಂದು ಮಾತನ್ನು ನಡೆಸ್ಕೊಡ್ಬೇಕು ಅಂತ ನಾನು ಮೊದಲೇ ಹೇಳಿದ್ನಲ್ಲ, ಅದನ್ನು ಈಗ ನನಗೆ ನಡೆಸ್ಕೊಡು ಅಂತಾನೆ. ಸರಿ, ರಾವಣನಿಗೆ ಇದು ಯಾವುದೇ ರೀತಿಯ ಸುಳಿವು ಇರೋದಿಲ್ಲ, ಇವಳು ಯಾತಕ್ಕೋಸ್ಕರ ಈ ರೀತಿ ವಿದ್ಯೆಯನ್ನು ಹೇಳ್ಕೊಟ್ಟು ತನ್ನ ಗಂಡನನ್ನೇ ಸೋಲಿಸುವಂಥ ಇದು ಪ್ರಯತ್ನ ಮಾಡಿದ್ದಾಳೆ ಇಲ್ಲಿ ಅನ್ನುವಂಥದ್ದು ರಾವಣನಿಗೆ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ರಾವಣ ಸರಿ, ಅದು ಯಾವ ಮಾತು ಬೇಕು ಹೇಳು, ನಾನು ನೆರವೇರಿಸ್ತೀನಿ ಅಂತ ಹೇಳ್ತಾನೆ. ಉಪರಂಭೆ ಆಗ ನನಗೆ ನಿನ್ನ ಮೇಲೆ ವ್ಯಾಮೋಹ ಆಗಿದೆ, ನೀನಂದರೆ ನನಗೆ ತುಂಬ ಇಷ್ಟ, ನನ್ನನ್ನು ವಿವಾಹ ಆಗಬೇಕು ಅಂತ ಉಪರಂಭೆ ರಾವಣನಲ್ಲಿ ಹೇಳ್ತಾಳೆ. ಇದೇ ನೀನು ನನಗೆ ನಡೆಸ್ಕೊಡ್ಬೇಕಾಗಿರುವಂಥ ಮಾತು ಅಂತ. ಆಗ ರಾವಣ ಹೇಳುವಂಥ ಮಾತು ಏನಿದೆ, ನಾನು ಯಾವುದೇ ರೀತಿ ಪರಸ್ತ್ರೀಯ ವ್ಯಾಮೋಹಿ ಅಲ್ಲ, ನಾನು ಪರಂಗನಾ ವಿರತ ವ್ರತವನ್ನು ಕೈಗೊಂಡಿದ್ದೇನೆ, ಬೇರೆ ಹೆಂಡತಿಯರನ್ನ ನಾನು ಮುಟ್ಟೋದಿಲ್ಲ, ನೋಡೋದಿಲ್ಲ. ಮತ್ತು ಇನ್ನೂ ಒಂದು ಒಳ್ಳೆ ಕಾರಣವನ್ನು ರಾವಣ ಕೊಟ್ಟು ಆಕೆಯಿಂದ ದೂರ ಆಗ್ತಾನೆ. ಅಂತಹ ಅಪ್ರತಿಮ ಸುಂದರಿಯಾಗಿದ್ದರೂ ನಳಕೂಬರನನ್ನೇ ಬಿಟ್ಟು ನಾನು ನಿನ್ನನ್ನೇ ವಿವಾಹ ಆಗ್ತೀನಿ ಅಂತ ತನ್ನ ಗಂಡನನ್ನೇ ಸೋಲಿಸಲಿಕ್ಕೆ ವಿದ್ಯೆಯನ್ನು ಹೇಳ್ಕೊಟ್ರು ಸಹ, ಅವಳಾಗಿಯೇ ರಾವಣನನ್ನು ಬೆನ್ನಟ್ಟಿ ಬಂದ್ರೂ ಸಹ ರಾವಣ ಆಕೆಯನ್ನು ದೂರ ತಳ್ಳುವಂಥದ್ದು. ಇದು ರಾವಣನ ಗುಣ. ಇದನ್ನು ಎತ್ತಿ ತೋರಿಸ್ತಾನೆ ಇಲ್ಲಿ ನಾಗಚಂದ್ರ. ಅದಾದ ನಂತರ ರಾವಣ ಯಾವ ರೀತಿ ರೀಸನ್ ಕೊಡ್ತಾನೆ ಉಪರಂಭೆಗೆ ಅಂದರೆ, ನಾನು ದುರ್ಲಂಘ್ಯಪುರವನ್ನು ಲಂಘಿಸ್ಬೇಕಿತ್ತು, ಹೌದು ಒಪ್ಕೊಳ್ತೀನಿ, ಅದಕ್ಕೋಸ್ಕರ ನೀನು ವಿದ್ಯೆಯನ್ನು ಹೇಳ್ಕೊಟ್ಟೆ, ವಿದ್ಯೆಯನ್ನು ಹೇಳ್ಕೊಡುವಾಗ ನಾನು ನಿನಗೆ ವಿದ್ಯಾರ್ಥಿಯಾದೆ, ನೀನು ನನ್ನ ಗುರುವಾದೆ. ಗುರುವನ್ನು ವಿದ್ಯಾರ್ಥಿ ವಿವಾಹ ಆಗುವಂತಿಲ್ಲ, ಇದು ನಮ್ಮ ಸಂಸ್ಕೃತಿಯಲ್ಲ, ಇದು ಯಾವುದೇ ಅಂದರೆ ಗುರುವನ್ನು ಯಾವ ವಿದ್ಯಾರ್ಥಿ ತಾನೇ ವಿವಾಹ ಆಗಲಿಕ್ಕೆ ಇಷ್ಟಪಡ್ತಾನೆ ಹೇಳಿ? ಅದು ಯಾವ ರೀತಿಯ ನ್ಯಾಯ ಆಗುತ್ತೆ? ಇದಕ್ಕೆ ಯಾರನ್ನೇ ಕೇಳಿದರೂ ಇದು ನ್ಯಾಯ ಆಗೋದಿಲ್ಲ ಅಂತ ರಾವಣ ಈ ಒಂದು ಕಾರಣವನ್ನು ಕೊಟ್ಟು ಉಪರಂಬೆಯನ್ನು ನಳಕೂಬರನ ಜೊತೆಯಲ್ಲೇ ಬದುಕುವಂಥದ್ದು ನಮ್ಮ ಸಂಸ್ಕೃತಿ, ಹೀಗೇನೆ ನೀನು ಇರಬೇಕು ಅನ್ನುವಂಥದ್ದನ್ನು ಉಪರಂಬೆಗೆ ಬುದ್ಧಿವಾದವನ್ನು ಹೇಳಿ ರಾವಣ ಏನು ಗೆದ್ದಿದ್ನಲ್ಲ, ಆ ದುರ್ಲಂಗ್ಯಪುರವನ್ನು ಗೆದ್ದಿದ್ದಂಥ ಆ ರಾಜ್ಯವನ್ನು ಪುನಃ ನಳಕೂಬರನಿಗೆ ಕೊಟ್ಟು ರಾಜ್ಯಭಾರವನ್ನು ಮಾಡಿಕೊಂಡು ಹೋಗು ಅಂತ ಹೇಳಿ ಉಪರಂಬೆ ಅವನ ಹಿಂದೆನೇ ಅವಳಾಗೆ ಬಂದ್ರೂ ಸಹ, ಒಲಿದು ಬಂದ್ರೂ ಸಹ ಅವಳನ್ನು ಬಿಟ್ಟು ಬಂದಂಥವನು ರಾವಣ. ಇಂಥ ಉದಾತ್ತ ಮನಸ್ಸಿನವನಾಗಿದ್ದಂತಹ, ಪರಸ್ತ್ರೀ ವ್ಯಾಮೋಹವನ್ನು ಹೊಂದಿಲ್ಲದೆ ಬದುಕಿದ್ದಂತಹ ಇಂಥ ರಾವಣ ಇಲ್ಲಿ ಸೀತೆಯ ಒಂದು ವ್ಯಾಮೋಹಕ್ಕೆ ಒಳಗಾಗ್ತಾನೆ ಅಂದರೆ ಅವನಿಗೆ ಅವನನ್ನು ಒಂದು ಕಾಲ ವಶವನ್ನು ಮಾಡಿಕೊಂಡಿದೆ. ಈ ರೀತಿಯ ಸಮಯ ಸಂದರ್ಭಗಳು ಎಂಥವು ಆಗಿರ್ತವೆ ಅಂದರೆ ಎಂಥ ವ್ಯಕ್ತಿಯನ್ನು ಸಹ ಈ ರೀತಿ ಸಂದರ್ಭದಲ್ಲಿ ಬೀಳಿಸುವಂತೆ, ಎಂಥ ಉದಾತ್ತ ಮನೋಭಾವನೆಯನ್ನು ಹೊಂದಿರುವಂಥ ವ್ಯಕ್ತಿಯು ಸಹ ಕಾಲವಶಕ್ಕೆ ಶರಣಾಗ್ತಾನೆ ಅನ್ನುವಂಥದ್ದನ್ನು ಜೈನ ಧರ್ಮದ ರೂಪದಲ್ಲಿ ನಾಗಚಂದ್ರ ಕಟ್ಟಿಕೊಡುವಂಥದ್ದು. ಇಲ್ಲಿ ಮನ್ಮಥನಿಗೆ ಈತ ಕಾಂಪಿಟೇಷನ್ ಕೊಡುವಂಥ ಸರಿಸಮನಾದಂತಹ ಸೌಂದರ್ಯವನ್ನು, ಕೀರ್ತಿಗಳನ್ನು ಮನ್ಮಥನಿಗೆ ಸರಿಸಮನಾದಂಥ ಸೌಂದರ್ಯವನ್ನು ಹೊಂದಿದ್ದವನು ರಾವಣ ಆಗಿದ್ದರಿಂದ ಈ ಪದ್ಯದಲ್ಲಿ ಬರುವ ಒಂದಷ್ಟು ಪ್ಯಾರಗಳು ಮನ್ಮಥ ರಾವಣನಿಗೆ ಹೇಳುವಂಥ ಹೇಳಿಕೆಗಳು. ನನಗೆ ಸರಿಸಮನಾಗಿದ್ದಂತಹ ರಾವಣ ಏನೆಲ್ಲ ಕೆಲಸಗಳನ್ನ ಮಾಡ್ತಿದ್ದಾನೆ, ಈಗ ಏನೇನು ವ್ಯಾಮೋಹಕ್ಕೆ ಒಳಗಾಗಿದ್ದಾನೆ ಅನ್ನುವಂಥ ವಿಚಾರಗಳನ್ನು ಮನ್ಮಥ ಹೇಳ್ತಾನೆ. ಹಾಗಾಗಿ ನೀವು ಮನ್ಮಥ ಯಾಕೆ ಬರ್ತಾನಿಲ್ಲಿ ರಾಮಾಯಣದಲ್ಲಿ ಅಂತ ಅಂದ್ಕೋಬಾರ್ದು. ಅವನಿಗೆ ಸರಿಸಮನಾಗಿದ್ದರಿಂದ ಮನ್ಮಥನಿಗೆ ಈತನ ಮೇಲೆ ಒಂದಷ್ಟು ಹೊಟ್ಟೆ ಕಿಚ್ಚಿರುತ್ತೆ. ನನ್ನನ್ನು ಇಡೀ ಲೋಕದಲ್ಲೇ ನನ್ನಷ್ಟು ಸುಂದರ ಯಾರೂ ಇರಲಿಲ್ಲ, ಆದರೆ ನನ್ನ ಸರಿಸಮನಾಗಿ ಈತ ಬಂದ್ನಲ್ಲ ನನಗೆ ಕಾಂಪಿಟೇಷನ್ ಕೊಡಲಿಕ್ಕೆ ಅನ್ನುವಂಥ ಹೊಟ್ಟೆ ಕಿಚ್ಚು ಮನ್ಮಥನಿಗೆ ಇರುತ್ತೆ. ಹಾಗಾಗಿ ಮನ್ಮಥ ಇಲ್ಲಿ ರಾವಣನನ್ನು ಸೋಲಿಸಲಿಕ್ಕೆ ಪ್ರಯತ್ನ ಪಡುವಂಥದ್ದು ಈ ಕಥೆಯಲ್ಲಿ ಬಹಳ ಮುಖ್ಯವಾದದ್ದು ಅಂತ ಹೇಳ್ತೇನೆ. ಮತ್ತು ಇನ್ನೂ ಒಂದು ಸ್ಟೋರಿಯನ್ನು ಹೇಳಲೇಬೇಕು.
ರಾಮ, ಲಕ್ಷ್ಮಣ ಮತ್ತು ಸೀತೆಯರು ವನವಾಸಕ್ಕೆ ಹೋಗಿರ್ತಾರೆ. ಅಂಥ ಸಂದರ್ಭದಲ್ಲಿ ಅವರನ್ನು ಯಾವುದೇ ಪ್ರಾಣಿಗಳಾಗಿರ್ಬೋದು, ಏನಾದರೂ ಕಾಡಿನಲ್ಲಿ ಯಾವುದಾದ್ರೂ ಪ್ರಾಣಿಗಳು ಅಟ್ಯಾಕ್ ಮಾಡಿದಾಗ ಇವರನ್ನು ರಕ್ಷಣೆ ಮಾಡಿಕೊಳ್ಳಿಕ್ಕೆ ಅಂತ ಲಕ್ಷ್ಮಣ ಇದ್ದಂಥವನು ಒಂದು ತಪಸ್ಸನ್ನು ಮಾಡಿ ಸೂರ್ಯಹಾಸ ಅನ್ನುವಂಥ ಆಯುಧವನ್ನು ಅವನು ಪಡ್ಕೊಂಡಿರ್ತಾನೆ. ಆ ಆಯುಧವನ್ನು ಪಡ್ಕೊಂಡಿದ್ದಾಗ ಹೀಗೆ ಒಂದಿನ ಕಾಡಿನಲ್ಲಿ ರಾಮಗೂ ಸೀತೆಗೂ ಆಹಾರವನ್ನು ಹುಡ್ಕೊಂಡು ಹೋಗ್ಬೇಕಾದ್ರೆ ಲಕ್ಷ್ಮಣ ಒಂದು ಬಿದಿರು ಮೆದೆಯಿಂದ ಒಂದು ತಪಸ್ಸು ಮಾಡ್ತಿರುವಂಥ ಅಥವಾ ಏನೋ ಒಂದು ರೀತಿಯ ಶಬ್ದ ಅವನಿಗೆ ಕೇಳಿಸುತ್ತೆ. ಅವನ ಹತ್ರ ಸೂರ್ಯಹಾಸ ಅನ್ನುವಂತಹ ಆಯುಧ ಇದ್ದೇ ಇರುತ್ತೆ. ಆದರೆ ಇವನು ಈ ರೀತಿ ಕಾಡಿನಲ್ಲಿ ಹೋಗ್ಬೇಕಾದ್ರೆ ಈ ರೀತಿಯಾದಂಥ ಒಂದು ಶಬ್ದವನ್ನು ಕೇಳಿ ಯಾರೋ ನನ್ನನ್ನು ಸಾಯಿಸಲಿಕ್ಕೆ ಬಂದಿರ್ಬೋದು, ಎದುರಿಸ್ಲಿಕ್ಕೆ ಬಂದಿರ್ಬೋದು ಅಂತ, ಏನಾದರೂ ಪ್ರಾಣಿ ಇರ್ಬೋದು ಅಂತ ಇವನು ಭಯ ಪಡ್ತಾನೆ. ಅದು ಯಾವ ರೀತಿಯಾಗಿರುತ್ತೆ ಅಂದರೆ, ಬಿದಿರಿನ ಮೆಳೆ ಒಳಗಡೆ ಒಂದು ಹುತ್ತ ಇರುತ್ತೆ, ಹುತ್ತದ ಒಳಗಡೆಯಿಂದ ಅದು ಶಬ್ದ ಬರ್ತಾ ಇರುತ್ತೆ, ಮನುಷ್ಯರ ರೀತಿಯ ಶಬ್ದ. ಅವನಿಗೆ ನಿಜವಾಗ್ಲೂ ಆಶ್ಚರ್ಯ ಮತ್ತು ಭಯ ಆಗುತ್ತೆ. ಈ ರೀತಿಯ ಬಿದಿರಿನ ಮೆಳೆ ಇಷ್ಟೊಂದು ಕಾಡಿನಂತೆ ಬೆಳೆದು ನಿಂತಿದೆ, ಕಾಡಾಗಿ ಬೆಳೆದು ನಿಂತಿದೆ. ಈ ಕಾಡಿನ ಮಧ್ಯ ಇಂಥ ಬಿದಿರು ಮೆಳೆ ಒಳಗೆ ಅದರೊಳಗಡೆನೇ ಹುತ್ತ ಇರುವಂಥ, ಹುತ್ತದೊಳಗಡೆ ಯಾವುದೋ ಒಂದು ಪ್ರಾಣಿಯ ಅಥವಾ ಮನುಷ್ಯನ ವಾಯ್ಸ್ ಶಬ್ದ ಕೇಳಿ ಬರ್ತಾ ಇದೆ ಅಂದರೆ ಅವನಿಗೆ ಬಹಳ ಭಯ ಆಗುತ್ತೆ. ಆಗ ಅವನು ಏನು ಮಾಡ್ತಾನೆ, ತನ್ನ ಸೂರ್ಯಹಾಸ ಖಡ್ಗವನ್ನು, ಆಯುಧವನ್ನು ಪ್ರಯೋಗ ಮಾಡಿ ಆ ಬಿದಿರು ಮೆಳೆಯನ್ನು ಒಂದು ಸಲ ಹೀಗೆ ಕಟ್ ಮಾಡ್ತಾನೆ. ಆಗ ಆ ಬಿದಿರು ಮೆಳೆಯೊಳಗಿದ್ದ ಹುತ್ತದ ಒಳಗಿದ್ದಂತಹ ವ್ಯಕ್ತಿಯ ತಲೆ ಕಟ್ಟಾಗುತ್ತೆ. ಆಗ ಅವನಿಗೆ ಅರಿವಾಗುತ್ತೆ, ಓ, ಯಾವುದೋ ವ್ಯಕ್ತಿ ತುಂಬ ಕಠಿಣ ತಪಸ್ಸಿನಲ್ಲಿದ್ದ, ಇಂಥ ವ್ಯಕ್ತಿಯನ್ನು ನಾನು ಕೊಲೆ ಮಾಡಿಬಿಟ್ನಲ್ಲ, ಈಗೇನು ಮಾಡಲಿ ಅಂತ ಅವನು ತುಂಬ ಪರಿತಪಿಸ್ತಾ ಇರ್ತಾನೆ. ಅಂಥ ಸಂದರ್ಭದಲ್ಲಿ ಈ ಸುದ್ದಿ, ಇವನು ಯಾರಪ್ಪ ಅಲ್ಲಿ ತಪಸ್ಸು ಮಾಡ್ತಿದ್ದಂಥವನು ಅಂದರೆ ಖರ, ಚಂದ್ರನಖಿ ಅಥವಾ ರಾವಣನ ತಂಗಿ ಶೂರ್ಪನಖಿ ಅಂತ ನಾವು ಕೇಳಿರ್ತೇವೆ. ಅವನ ಮಗನಾದಂಥ ಖರ ಅಲ್ಲಿ ತಪಸ್ಸನ್ನು ಮಾಡ್ತಾ ಇರ್ತಾನೆ ಆ ಹುತ್ತದೊಳಗಡೆ. ಅವನ ತಲೆ ಇಲ್ಲಿ ಕತ್ತರಿಸಿ ಹೋಗಿರುತ್ತೆ ಸೂರ್ಯಹಾಸ ಅನ್ನುವಂಥ ಆಯುಧದಿಂದ. ಈಗ ರಾವಣನ ತಂಗಿ ಶೂರ್ಪನಖಿ ಏನು ಮಾಡ್ತಾಳೆ ಅಂದರೆ, ಖರ ನನ್ನ ಮಗನನ್ನು ಯಾರು ಸಾಯಿಸಿದ್ದಾರೆ ಅಂತ ವಿಚಾರ ಮಾಡಿದಾಗ ಈ ರೀತಿ ಆ ಕಾಡಿನೊಳಗಡೆ ಯಾರೋ ಮೂವರು ವಾಸ ಮಾಡ್ತಿದ್ದಾರಂತೆ ವನವಾಸಕ್ಕೆ ಬಂದು, ಅವರಲ್ಲಿ ಯಾರೋ ಸಾಯಿಸಿರಬೇಕು ನಿನ್ನ ಮಗನನ್ನು ಅಂತ ವಿಷಯ ಮುಟ್ಟಿದಾಗ ಆಕೆ ತನ್ನ ಗಂಡನಿಗೆ ಹೇಳ್ತಾಳೆ, ಈ ರೀತಿ ನನ್ನ ಮಗನನ್ನೇ ಸಾಯಿಸಿದ್ದಾನೆ, ಅವರನ್ನು ಸಾಯಿಸದೆ ಬಿಡಬಾರ್ದು ನಾವು, ಅವ್ರನ್ನ ಏನು ಮಾಡ್ತಿರೋ ಗೊತ್ತಿಲ್ಲ, ಸಾಯಿಸ್ಬೇಕು ಅವರನ್ನು ಅಂತ ಶೂರ್ಪನಖಿ ಅವ್ರ ಗಂಡನಿಗೆ ಹೇಳ್ತಾಳೆ. ಆಗ ಅವರ ಗಂಡ ಏನು ಮಾಡ್ತಾನೆ, ಯುದ್ಧ ಮಾಡಲಿಕ್ಕೆ ಅಥವಾ ಅವರನ್ನು ಸಾಯಿಸಲಿಕ್ಕೆ, ರಾಮ ಲಕ್ಷ್ಮಣ ಸೀತೆಯರನ್ನು ಹುಡುಕಿ ಸಾಯಿಸಲಿಕ್ಕೆ ಅಂತ ರಾವಣನನ್ನು ಸಹ ಕರೀತಾನೆ. ಈ ರೀತಿ ನನ್ನ ಮಗ ಖರನನ್ನು ಸಾಯಿಸಿದ್ದಾರೆ, ನೀವು ಬಂದರೆ ಸಹಾಯ ಆಗುತ್ತೆ ಅನ್ನುವಂಥದ್ದು. ಮತ್ತು ರಾವಣ ಬಹಳ ವಿದ್ಯೆಗಳನ್ನು ಕಲ್ತಿದ್ರಿಂದ ಇವನಿಗೆ ಸುಲಭ ಆಗಲಿ ಯುದ್ಧದಲ್ಲಿ ಅಂತ ನನ್ನ ಮಗನನ್ನು ಸಾಯಿಸಿದ್ದಾರೆ, ಅವರನ್ನು ಬಿಡಬಾರ್ದು, ನೀವು ಬಂದರೆ ಅತಿ ಬೇಗನೆ ಮತ್ತು ತುಂಬ ಸಹಾಯವಾಗುವಂತೆ, ಯಾವುದೇ ಕಷ್ಟಪಡ್ದಂಗೆ ನಾವು ಅವರನ್ನು ಸಾಯಿಸ್ಬೋದು ಅಂತ ರಾವಣನನ್ನು ಕರೆಸ್ಕೊಳ್ತಾನೆ. ಇಲ್ಲಿನ ನಮ್ಮ ಕಥೆ ಶುರುವಾಗುವಂಥದ್ದೇ ಇಲ್ಲಿಂದ. ರಾವಣ ಈ ಮೂವರನ್ನು ಸಾಯಿಸಲಿಕ್ಕೆ, ಯುದ್ಧ ಮಾಡಿ ಸಾಯಿಸಲಿಕ್ಕೆ ಪುಷ್ಪಕ ವಿಮಾನವನ್ನು ಹತ್ತಿಕೊಂಡು ಬರ್ತಾ ಇರ್ತಾನೆ. ಬರುವಾಗ ಸೀತೆಯನ್ನು ನೋಡ್ತಾನೆ ಆತ. ಅದಾದ ನಂತರ ಸೀತೆಯನ್ನು ನೋಡಿದ ತಕ್ಷಣ ಇವನ ಮನಸ್ಸಿನಲ್ಲಿ ಯಾವ್ಯಾವ ರೀತಿಯ ಆಲೋಚನೆಗಳು ಬಂದು, ಯೋಚನೆಗಳು ಬಂದು, ಯಾವ ರೀತಿಯ ವ್ಯಾಮೋಹ ಈತನ ಮನಸ್ಸಿನಲ್ಲಿ ಉಂಟಾಯಿತು ಅನ್ನುವಂಥದ್ದೇ ನಮಗಿಟ್ಟಿರುವಂತಹ ಪಠ್ಯಭಾಗ. ನೋಡೋಣ ಹಾಗಿದ್ರೆ ಯಾವ ರೀತಿಯ ಯೋಚನೆಗಳು, ಆಲೋಚನೆಗಳು ರಾವಣನ ತಲೆಯಲ್ಲಿ ಬಂದು ಅನ್ನುವಂಥದ್ದನ್ನು.